ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಒಂದು ಮೂರು ದಿನದ ಹಿಂದೆ ನಮ್ಮ ಮಾಜಿ ನಗರಸಭೆ ಸದಸ್ಯರು ಆದವರು ಒಂದು ಪತ್ರಿಕೆ ನಿಮ್ಮ ಮಾಧ್ಯಮದಲ್ಲಿ ಎಲ್ಲನೂ ಭಾಳ ಸುದೀರ್ಘವಾಗಿ, ಒಂದು ಕೆಲವು ಕಡೆ ಮಾಧ್ಯಮದಲ್ಲಿ ಇಪ್ಪತ್ತು ನಿಮಿಷ, ಕೆಲವರು ಪಾರ್ಟ್ ಪಾರ್ಟಾಗೆಲ್ಲ ಮಾಡಿದ್ದಾರೆ. ನಾವೆಲ್ಲ ನೋಡಿ ಭಾಳ ಅದು ನಿಮಗೇನು ಅನ್ಬೇಕೋ ನಮಗೂ ಗೊತ್ತಿಲ್ಲ. ಏಕೆಂದರೆ ಒಬ್ಬ ಮನುಷ್ಯ ಇವತ್ತು ನಾನಾಗ್ಬೋದು, ನಮ್ಮ ಹಿರಿಯರಾಗ್ಬೋದು, ಬೇರೆ ಯಾರೇ ಆಗಿರ್ಬೋದು, ಅವರವರ ಇತಿಮಿತಿಯಲ್ಲಿ ಜೀವನ ಸಾಗಿಸ್ಬೇಕು. ಅದು ರಾಜಕೀಯ ಆಗ್ಬೋದು, ನಮ್ಮ ಒಂದು ನಾವು ಬದುಕು ಬಾಳೋ ಜೀವನ ಶೈಲಿ ಆದರೂ ಆಗ್ಬೋದು. ಇದು ಏನ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಡೆಲ್ಲಿಯಿಂದ ಗಲ್ಲಿಯವ್ರಿಗೆಲ್ಲ ಮಾತಾಡ್ಬಿಡ್ತಾರೆ ಒಂದು ಸತಿ ಪ್ರೆಸ್ ಮೀಟ್ ಕುತ್ಕೊಂಡ್ಬಿಟ್ರೆ. ಇದುವರೆಗೂ ನಾವು ಮಾತಾಡೋಕ್ಕೆ ಹೋಗಿರಲಿಲ್ಲ ಅದ್ರ ಬಗ್ಗೆ. ಯಾಕೆ ಸುಮ್ಮನೆ ನಮಗೆ ಅವರೇನೋ ಮಾತಾಡ್ತಾರೆ, ಅವರು ಪತ್ರಿಕಾ ಮಾಧ್ಯಮಗಳಲ್ಲಿ ಕಾಣಿಸ್ಬಿಟ್ರೆ ಸಾಕು, ಪ್ರೆಸ್ ಮೀಟ್ ಕರೆದಾಗ ಜೋರು ಜೋರಾಗಿ ಮಾತಾಡೋದು ನೀವೆಲ್ಲ ನೋಡಿದ್ದೀರ. ನಗರಸಭೆಯಲ್ಲಿ ಮೀಟಿಂಗ್ ಕರೆದಾಗ ಎಸ್ಪೆಷಲಿ ಫೋಕಸ್ ಆಫ್ ಮೀಡಿಯಾ ಎಲ್ಲಿರುತ್ತೋ ಅದ್ರಲ್ಲಿ ಹೋಗಿ ಮಾತಾಡೋದು, ತಾನು ಪ್ರಚಾರ ತಗೊಳ್ಳೋ ರೀತಿಯಲ್ಲಿ ಮಾತಾಡೋದು ಎಲ್ಲ ಮಾತಾಡಿದ್ದಾರೆ. ಆಯಿತು, ರಾಜಕಾರಣ ನಗರಸಭೆ ಟರ್ಮು ಮುಗೀತು. ಇನ್ನೇನಿದ್ರು ಜನರಿಗೆ ನೀವು ಸೇವೆ ಮಾಡಿಕೊಂಡು ನೆಕ್ಸ್ಟ್ ನೀವೇನು ಮಾಡಿದ್ದೀರಾ ಅದ್ರ ಬಗ್ಗೆ ನೀವು ರಾಜಕಾರಣದಲ್ಲಿ ಗೆಲ್ಲೋದು ಸೋಲೋದು ಎಲ್ಲ ಇರುತ್ತೆ. ಅದು ಬಿಟ್ಬಿಟ್ಟು ಮಾನ್ಯ ಸಚಿವರು ನೋಡಿ, ಇಡೀ ಕ್ಯಾಬಿನೆಟಲ್ಲಿ ಇವತ್ತಿನ ದಿನ M C doctor M C Sudhakar ಅವರು ಮಾಡಿರುವ ಕೆಲಸ ನಮಗೆ ಗೊತ್ತಿದ್ದಂಗೆ ಇದೇ ತಿಂಗಳು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಸಿದ್ದರಾಮಯ್ಯ ಅವರು ಸಿಲಗಟ್ಟೆಗೆ ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ? ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಉದ್ಘಾಟನೆಗೆ, ಪ್ಲಸ್ ಅದು ಜಿಲ್ಲೆಯಲ್ಲಿ ಕೆಲವು ಕೆಲಸಗಳು ಸಾವಿರದ ಏಳ್ನೂರ ನಲವತ್ತು ಕೋಟಿ ರೂಪಾಯಿಗೆ ಎಲ್ಲದಕ್ಕೂ ಉದ್ಘಾಟನೆ ಸಮಾರಂಭಕ್ಕೆ ಬಂದವರು. ಇವತ್ತು ಬರೀ ಡಾಕ್ಟರ್ ಎಂ ಸಿ ಸುಧಾಕರ್ ಚಿಂತಾಮಣಿದು ಅಭಿವೃದ್ಧಿಗೆ ತಂದಿರೋ ಹಣ ಲೆಕ್ಕ ಹಾಕೊಂಡ್ರೆ ಇದುವರೆಗೂ ಎರಡೂವರೆ ವರ್ಷದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ದಾಟುತ್ತೆ. ಇದು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಅಲ್ಪಸಂಖ್ಯಾತರ ಬಗ್ಗೆ ನೀವು ಮುಖ ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ, ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ. ಇಂಜಿನಿಯರಿಂಗ್ ಕಾಲೇಜ್ ಅಲ್ಪಸಂಖ್ಯಾತರು ಓಡಾಡಲ್ವಾ? ಇವತ್ತು ಹೈಟೆಕ್ ಮಾರ್ಕೆಟ್ ಸಿಲ್ಗಟ್ಟಲ್ಲಿ ಮಾತಾ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು? ಅಲ್ಪಸಂಖ್ಯಾತರಲ್ವಾ? ತಾನು ಅಲ್ಪಸಂಖ್ಯಾತರು ಗುರುತಿಸ್ಕೊಳ್ಳೋಕ್ಕೆ, ತಾನನ್ನ ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕ್ಕೆ ನಾನು ಅಲ್ಪಸಂಖ್ಯಾತರ ನಾಯಕ, ನಾನೇ ನಾನೊಬ್ಬನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಏನು? ನೀವು ನಗರಸಭೆ ಸದಸ್ಯರು ಮೂರು ಟೈಮ್ ಆಗಿದ್ದೀರಾ, ಬೈ ಎಲೆಕ್ಷನ್ ಸೇರಿಸಿ. ಎಷ್ಟು ನಗರಸಭೆ ಸದಸ್ಯರಲ್ಲಿ ठರಾವುಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದರೂ ಒಂದು ಒಂದು ಸರ್ಕಲ್ಗೆ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ಥರ ಕೆಲಸ ಆಗ್ಬೇಕಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ?
ಮಾಜಿ ಶಾಸಕರ ಹತ್ರ ಹತ್ತು ವರ್ಷ ಇದ್ರಿ, ನಾನು ಇದ್ದೆ, ನೀವು ಇದ್ರಿ, ನಾನು ಐದು ವರ್ಷ ಇದ್ದೆ, ನೀವು ಹತ್ತು ವರ್ಷ ಇದ್ರಿ. ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವುದು ನಿಮ್ಗೆ ನೆನಪು ಬಂದಿಲ್ವಾ? ಅಲ್ಪಸಂಖ್ಯಾತರು ಅವಾಗ ನಿಮಗೆ ನಿಮಗೇನಂದ್ರೆ ಯಾವುದೇ ನಾಯಕ ಆಗ್ಬೋದು, ನಾನು ಮಾಸ್ಟರ್ ಡಿಗ್ರಿ ನಾನು ತಗೊಂಡಿದ್ದೀನಿ ಅಂತ ನೀವು ಹೇಳ್ತೀರಾ. ಅಲ್ಲಿಗೆ ನೀವು ಮಾಸ್ಟರ್ ಡಿಗ್ರಿ ಯಾವ ನಾಯಕನ, ಆ ನಾಯಕನೊಂದು ಐದು ವರ್ಷ ಸೋಲ್ಸ್ವಿ, ಈ ನಾಯಕನೊಂದು ಹತ್ತು ವರ್ಷ ಸೇರಿಸಿ ಸೋಲ್ಸ್ವಿ ಅಂತ ಹೇಳ್ತೀರಾ. ಅಲ್ಲಿಗೇನು ಸಮುದಾಯದವರೆಲ್ಲರೂ ನಿಮ್ಮನ್ನು ಕೇಳ್ಬಿಟ್ಟೆ ನಿಮ್ಮನ್ನೆಲ್ಲ ನೀವು ಹೇಳಿದ್ದಕ್ಕೆ ಸೋಲ್ಸ್ಬಿಟ್ರಾ? ಇವತ್ತು ಕಾಂಗ್ರೆಸ್ ಪಕ್ಷ ಒಲವಿತ್ತು, ಬಿಜೆಪಿ ವಿರುದ್ಧ ಇತ್ತು, ಎಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಏನು ಸಮುದಾಯಕ್ಕೆ ಕೊಡಬೇಕು ಹಂತ ಹಂತವಾಗಿ ಎಲ್ಲವನ್ನೂ ಕೊಟ್ಕೊಂಡು ಬರ್ತಾ ಇದೆ. ಶೈಕ್ಷಣಿಕವಾಗಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಎಲ್ಲ ಆಗ್ಬೋದು. ನೀವು ಕೇಳ್ತಾರೆ ಶಾದಿ ಮಾಲು ನಾಲ್ಕು ಎರಡರಿಂದ ನಾಲ್ಕು ಕೋಟಿ ಕೆ ವೆಚ್ಚದಲ್ಲಿ, ಅಥವಾ ಮ್ಯಾಕ್ಸಿಮಮ್ ನಮ್ಮ ಶಾಸಕರು ನಮಗೆ ಹೇಳಿರೋ ಪ್ರಕಾರ ಒಂದು ಮಿನಿಮಮ್ ಒಂದು ಹತ್ತು ಕೋಟಿಯಲ್ಲಾದ್ರೂ ಐದು ಕೋಟಿಯಲ್ಲಾದ್ರೂ ಮಾಡ್ಬೋದು ಅಂತ ಅವ್ರು ಹೇಳಿದ್ದಾರೆ. ಅವ್ರ ಜಾಗ ವಕ್ಫ್ ಬೋರ್ಡ್ ಜಾಗ ಕೇಳಿದ್ದಾರೆ. ವಕ್ಫ್ ಬೋರ್ಡ್ ಜಾಗ ನಾವು ಯಾವ್ದು ಕೊಡ್ಬೇಕು ಅನ್ಕೊಂಡಿದ್ವು ಅದೆಲ್ಲ ಕೋರ್ಟಲ್ಲಿದೆ. ಇವತ್ತು ಮೂವತ್ತೆರಡು ಕೋಟಿ ಇಡೀ ದೇಶ ನೋಡುವಂತಹ ಒಂದು ಸುಪ್ರಸಿದ್ಧ ಜಾತ್ಯತೀತವಾಗಿ ಹೋಗುವಂತಹ ಒಂದು ಮುರುಗಮಲ್ಲ ದರ್ಗಾ ಇವತ್ತು ಮೂವತ್ತೆರಡು ಕೋಟಿಯಲ್ಲಿ ಮಾಸ್ಟರ್ ಪ್ಲಾನ್ ಮಾಡಿಬಿಟ್ಟು ಇಡೀ ಯಾವುದು ದುಬೈನಲ್ಲಿರುವಂತಹ ಒಂದು ಆರ್ಟ್ ಆರ್ಕಿಟೆಕ್ಟ್ ಲೆವೆಲಲ್ಲಿ ಅದನ್ನ ರೆಡಿ ಮಾಡ್ತಾ ಇದ್ದಾರೆ. ಯಾರು ಯಾರು ಇದ್ರಿಗೆ ಇದ್ರ ಶೋಭೆ, ಇದ್ರ ಯಾರು ಇದ್ರ ಇದು ಕ್ರೆಡಿಟ್ ಯಾರು ತಗೊಂತಾರೆ? ನಮ್ಮ ತಾಲೂಕಿನಲ್ಲೆಲ್ಲ ಇರೋದು, ನಮ್ಮ ತಾಲೂಕಿಗೆ ಶಾಸಕರಲ್ವಾ ಅವರು? ಅದನ್ನ ಯಾರಾದ್ರೂ ನಾವ್ ಯಾರು ಏನು ಕೇಳಿಲ್ಲ, ಮೂವತ್ತೆರಡು ಕೋಟಿಯಲ್ಲಿ ಅದನ್ನ ಹಾಕಿ ಅಂತ. ಭಕ್ತರಲ್ಲಿ ಅರಸೀಕೆರೆ ಬಗ್ಗೆ, ನೀರಿನ ಬಗ್ಗೆ ತಾವು ಬಹಳ ಜೋರಾಗಿ ಮಾತಾಡ್ತೀರ, ಮಾಜಿ ಶಾಸಕರು ತಗೊಂಬಂದ್ರು ಅಂತ. ಭಕ್ತರಳ್ಳಿ ಅರಸೀಕೆರೆ ಆ ಚಾಲನೆ ಕೊಟ್ಟಾಗ ನಗರತ್ನದ್ದು ಮೂವತ್ತೆರಡು ಕೋಟಿ ಬರುತ್ತೆ. ನಾವು ನಮ್ಮ ವೈಫು ನಾವು ಒತ್ತ ಸದಸ್ಯರಾಗಿದ್ವಿ. ಮೂವತ್ತೊಂದು ಜನ ನಗರಸಭೆಯ ಸದಸ್ಯರ ವಾಟರ್ ಸಪ್ಲೈಗಂತ ರಿಸರ್ವ್ ಇಟ್ಟಿದ್ದ ದುಡ್ಡನ್ನ ಅವತ್ತಿನ ದಿನ ಅಧ್ಯಕ್ಷರು ಬಂದು ಸುಜಾತಾ ಶಿವಣ್ಣವರು, ಇದೇ ಮಾಜಿ ಶಾಸ ಅವತ್ತಿನ ದಿನ ಮಾಜಿ ಶಾಸಕರಾಗಿದ್ರು ಸುಧಾಕರಣ್ಣನವರು, ಅವರು ಅವತ್ತಿನದಲ್ಲೇ ಅವ್ರ ಜೊತೆ ಅವ್ರ ಜೊತೆಲಿ ಗುರ್ಸ್ಕೊಂಡಿದ್ದಿದ್ರು. ಆ ಹದಿನಾರು ಜನನು ಈ ಹದಿನೈದು ಜನ ಸೇರಿ ಮೂವತ್ತೊಂದು ಜನ ಟರಾವನ್ನ ಮಾಡಿದ್ರೆ ಭಕ್ತರಳ್ಳಿ ಅರಸೀಕೆರೆ ನೀರು ಹದಿನಾರು ಕೋಟಿಯಲ್ಲಿ ನಗರಸಭೆಗೆ ಬಂದಿದ್ದು, ನಗರ ಭಾಗಕ್ಕೆ ಬಂದಿದ್ದು. ಆ ನಗರ ಭಾಗಕ್ಕೆ ಬರ್ತಾ ಇರೋ ನೀರು ಎಲ್ಲಿಗೆ ಬರ್ತಾ ಇರೋದು? ನೈಂಟಿ ನೈನ್ ಪರ್ಸೆಂಟ್ ಅಲ್ಪಸಂಖ್ಯಾತರು ಇರೋ ಕಡೆನೇ ಬರ್ತಾ ಇರೋದು. ಇವತ್ತಿನ ಅದನ್ನೇನಾದ್ರೂ ಅಡಚಣೆ ಮಾಡಿದ್ರ? ಹೌದು, ಆ ಹಳ್ಳಿಗಳಲ್ಲಿ ಅವ್ರು ಕೇಳ್ತಾರೆ, ಅವ್ರಿಗೆ ಹಕ್ಕಿದೆ, ಆ ನದಿ ನೀರು ಇಲ್ಲಿಗೆ ಬಂದಿದೆ ಅಂತ ಮಧ್ಯದಲ್ಲಿ ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ಅಂತ ಕೇಳಿರೋದು ಅವರು. ಕೋರ್ಟ್ಗೆ ಹೋಗಿದ್ದು ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ, ನೀವು ತಗೊಂಡೋಗಿ, ನೀವೇನು ತಗೊಂದಿರ ಹೋಗ್ಬೇಡ್ರಿ, ನಮಗೆ ಕೊಟ್ಟು ನೀವು ತಗೊಂಡೋಗಿ ಅಂತ ಕೇಳಿರೋದು. ಆಯ್ತು, ಅವೆಲ್ಲ ಇತ್ಯರ್ಥ ಆಯ್ತು, ನೀರಿಗೆ ನೀರು ಸಮಸ್ಯೆ ಯಾರು ಮಾಡಬಾರ್ದು ಅಂತ ಕೋರ್ಟ್ ಚಾಲನೆ ಕೊಟ್ಟು ಆಯ್ತು. ಆಯ್ತು, ಇವತ್ತು ಅದೇ ಹದಿನಾರು ಕೋಟಿಯಲ್ಲಿ ನೀರು ತಗೊಂಬಂದ್ರು, ಮೂವತ್ತಾರು ಕೋಟಿಯಲ್ಲಿ ಅದ್ರ ಕೆಳಗಡೆ ಇನ್ನೊಂದು ಜೀರ್ಣೋದ್ಧಾರ ಕೆರೆಯನ್ನು ಹೊಸದಾಗಿ ಗ್ರಾಂಟ್ ಮಾಡ್ಕೊಂಡು ಟೆಂಡರ್ ಮಾಡಿದಾರಲ್ಲ, ಇದ್ರ ಬಗ್ಗೆ ನೀವು ಹೇಳ್ತೀನಿ ಹೇಳ್ತೀರಾ? ಇದು ನಿಮ್ಗೆ ಕಣ್ಣಿಗೆ ಕಾಣಿಸಲ್ವಾ? ನೂರೈವತ್ತು ಕೋಟಿ ಇಂಜಿನಿಯರ್ ಕಾಲೇಜನ್ನು ಕಟ್ತಾರೆ, ಅದು ನಿಮ್ಗೆ ಕಣ್ಣು ಕಾಣಿಸಲ್ವಾ? ಎಂಟು ಹದಿನಾರು ಕೋಟಿ ರೂಪಾಯಲ್ಲಿ ಡಬಲ್ ರೋಡ್ ಓಟಿ ಕೆರೆಯಿಂದ ಡಬಲ್ ರೋಡಲ್ಲಿ ಮಾಡ್ತಿದ್ದಾರೆ, ಅದು ಕಣ್ಣು ಕಾಣಿಸಲ್ವಾ? ಚೌಕ ಇವತ್ತು ಯಾವ ಹೆಂಗಿತ್ತು ಮೊದಲು, ಇವತ್ತು ಹೆಂಗಾಗಿದೆ? ಇದಕ್ಕೆ ಕಾರಣಕರ್ತ ಯಾರು? ನಗರಸಭೆ ಪೌರಾಯುಕ್ತರು ಅರ್ಧ ರಾತ್ರಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿ ಇವತ್ತು ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಳ್ತಾರೆ. ಆ ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ?
ಪೌರಾಯುಕ್ತರಿಗೆ ಪ್ರೆಸ್ ಮೀಟ್ ಮಾಡೋ ಇದಿಲ್ಲ, ಪವರ್ಸ್ ಇಲ್ಲ ಅಂತ ಹೇಳ್ತೀರಾ. ಎಷ್ಟು ನೀವು ಪೌರಾಯುಕ್ತರೇನು ಅವ್ರ ಅವ್ರ ಅಫೀಷಿಯಸ್ ಪವರ್ಸ್ ಎಲ್ಲ ನೀವು ಮಾತಾಡ್ತೀರಾ. ಅವ್ರ ಆ ಕಾನೂನು ಸಂವಿಧಾನ ನಿಮ್ಗೆ ಮಾತಾಡೋಕೆ ಯಾವ ರೀತಿ ಕಾನೂನು ಕೊಟ್ಟಿದೆಯೋ ಅವ್ರಿಗೂ ಕಾನೂನು ಕೊಟ್ಟಿದೆ. ಭಕ್ತರಳ್ಳಿ ಅರಸೀಕೆರೆ ನೀರಲ್ಲಿ ನಿಮ್ದು ಜೆ ಕೆ ಕೃಷ್ಣಾರೆಡ್ಡಿ ಒಬ್ಬರೇ ಪಾತ್ರ ಅಂತ ಏನೂ ಅಲ್ಲ. ಮೂವತ್ತೊಂದು ಜನ ಕೌನ್ಸಿಲರ್ಗಳನ್ನು ಅವ್ರವ್ರ ವಾರ್ಡ್ಗಳಿಗೆ ಬರೋ ನೀರನ್ನ ಗ್ರಾಂಟ್ಗಳನ್ನ ಬೇಡ, ಇದೆಲ್ರಿಗೂ ಸೇರ್ಲಿ ಅಂತ ಸೈನ್ ಹಾಕಿ ಮಾಡಿದ್ದಕ್ಕೆ ನೀರು ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಒಬ್ಬರೇ ಜೆ ಕೆ ಕೃಷ್ಣಾರೆಡ್ಡಿ ಅವ್ರು ಒಬ್ಬರೇ ಏನು ಅದಕ್ಕೆ ಅವ್ರು ಇದಾಗಿರ್ಲಿಲ್ಲ, ಅವ್ರು ಶಾಸಕರಾಗಿದ್ದರು. ಅವ್ರು ಏನು ಅದನ್ನು ಸ್ಪೆಷಲ್ ಗ್ರಾಂಟೂ ಅಲ್ಲ. ನಗರತ್ನ ಮೂವತ್ತೆರಡು ಕೋಟಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಏನು ಐದೈದು ಕೋಟಿ ಕೊಟ್ಟಿದ್ರು, ಅದೇ ಏನು ಹದಿನಾರು ಹದಿನಾರು ಕೋಟಿ ಕೊಟ್ಟಿದ್ರು, ಆ ಹದಿನಾರು ಕೋಟಿಯಲ್ಲೇ ಅದನ್ನು ಡಿವೈಡ್ ಮಾಡ್ಕೊಂಡು ಬಂದಿರೋದು. ಇಷ್ಟು ಬಿಟ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನಾ ಅಲ್ಪಸಂಖ್ಯಾತರಿಗೆ ಏನು ಮಾಡಿಲ್ಲ, ಅವ್ರಿಗೇನು ಮಾಡಿಲ್ಲ, ಈ ಹುದ್ದೆಗಳು ಏನು ಕೊಟ್ಟಿಲ್ಲ, ಆ ಹುದ್ದೆಗಳು ಏನು ಕೊಟ್ಟಿಲ್ಲ. ನೀವು ನಿಮ್ಮ ನಿಮ್ಮ ಸರ್ವಿಸ್ ಏನು ಮೊದಲು, ನೀವು ನಿಮ್ಮ ರಾಜಕಾರಣದಲ್ಲಿ ನೀವೇನೇನು ಮಾಡಿದ್ರಿ? ಮೊದಲೇ ಅಧ್ಯಕ್ಷ ಸ್ಥಾನದಾಗಿದ್ದಾಗ ಯಾರಿಗೆ ಮೊದಲೇ ಏನು ಕ್ಯಾಟಗಿರಿ ಬಂತು, ಜೆ ಡಿ ಎಸ್ ಪಕ್ಷದಲ್ಲಿ ಇಟ್ಕೊಂಡು ಯಾರಿಗೆ ನೀವು ಬೆಂಬಲ ಕೊಡಲ್ಲ, ಯಾಕೆ ನೀವು ಹೋಗ್ತೀರಂತ ಎಲ್ರಿಗೂ ನಾನು ಎಲ್ರಿಗೂ ಗೊತ್ತಿರೋ ವಿಚಾರನೇ ಇದೇ. ನಾನು ಜೆ ಡಿ ಎಸ್ನ ಎಲ್ಲ ನಾಯಕರು ನಿಮ್ಮ ಮನೆಯಲ್ಲಿ ಬಂದಾಗ ನೀವೇನೇನು ಹೇಳಿದ್ರಂತಾನು ಇವತ್ತು ನಮಗೂ ನೆನಪಿದೆ, ನಾನು ಇದ್ದೆ ಅದರಲ್ಲಿ. ನೀವು ಎಂ ಪಿ ಮುನಿಸ್ವಾಮಿ ಅವ್ರ ಕಾರಲ್ಲಿ ಬಂದಾಗ ನಿಮ್ಮ ಮನೆ ಹತ್ರ ನಿಂತ್ಕೊಂಡು ನಾನು ಯಾವ ರೀತಿ ಬ್ಯಾಗ್ ಹಾಕೊಂಡು ಎಷ್ಟು ಇಟ್ಕೊಂಡಿದ್ದೆ ಅನ್ನೋದು ನನಗೂ ಗೊತ್ತು. ದಯವಿಟ್ಟು ಅವ್ರವ್ರ ಜೀವನ ಅವ್ರವ್ರ ಇತಿಮಿತಿ ಅನ್ನೋದೊಂದು ಇರುತ್ತೆ. ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ, ಏನು ಇವತ್ತಿನ ಚಿಂತಾಮಣಿ ಇತಿಹಾಸದಲ್ಲಿ ಇಂಥ ಪೌರಾಯುಕ್ತರನ್ನ ನೀವು ಯಾವತ್ತಾದ್ರೂ ಯಾರಾದ್ರೂ ಇಲ್ಲಿರೋರು ಕಂಡಿದ್ರಾ? ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ರಾಮಕುಂಟೆದು, ಇಷ್ಟೊಂದು ರಾಮಕುಂಟೆಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗೋಕ್ಕೆ ಅವ್ರು ಎಷ್ಟು ಅವ್ರು ಎಸ್ಟಿಮೇಟ್ ಮಾಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ಎಷ್ಟೆಷ್ಟು ನಮ್ಮ ಸಚಿವರು ಏನೇನು ಸೂಚಿಸ್ತಾ ಇದ್ದಾರೆ ಆಯಾ ಕೆಲಸಗಳಿಗೆ ಎಸ್ಟಿಮೇಟ್ ಮಾಡಿ ತ ಅಪ್ರೂವಲ್ ಮಾಡಿಸಿ ಟೆಂಡರ್ ಅಪ್ರೂವಲ್ ಹೋಗೋವರೆಗೂ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ? ನೀವು ಜನಪ್ರತಿನಿಧಿ, ನಾವು ಗೆದ್ದಿದ್ದೀವಿ, ನೀವು ಗೆದ್ದು ಬಿಟ್ಟು ನಾವು ಅದು ದಬ್ಬಾಳಿಕೆ ಮಾಡೋದಲ್ಲ. ಅಧಿಕಾರಿ ವರ್ಗದವ್ರ ಕಷ್ಟ ಏನಂತನೂ ನಾವು ತಿಳ್ಕೊಬೇಕು. ಆ ಏನು official A D M powers, administrate power ಹೆಂಗೆ ನಡೆಯುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಏನೋ ನಾನು ಹೇಳ್ಬೇಕು, ಮಧ್ಯದಲ್ಲಿ ಜನರ ಮೇಲೆ ಚರ್ಚೆ ಇರಬೇಕು, ಚರ್ಚೆ ಇದ್ದು ನನ್ನನ್ನು ಎಲ್ಲರೂ ಏನೋ ನಾನು ನಾನೇ ಒಬ್ಬ ನಾಯಕ, ಅಲ್ಪಸಂಖ್ಯಾತ ನಾನು ಒಬ್ಬನೇ ನಾಯಕ, ಎಲ್ಲರ ಬಗ್ಗೆ ನಾನೇ ಮಾತಾಡಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾಗ ಅರ್ಥ ಬರ್ತಾ ಇರಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಲಿಮಿಟಲ್ಲಿ ನೀವು ರಾಜಕಾರಣ ಮಾಡಿ.